ಗೆದ್ದು ವಿಶ್ವ ದಾಖಲೆ ಬರೆದ Bengaluru Bulls, ಪಂದ್ಯ ಬದಲಿಸಿದ ಸೂಪರ್ ಟ್ಯಾಕಲ್. ನಮ್ಮ Bengaluru Bulls ತಂಡ ಜೈಪುರ್ ಪಿಂಕ್ ಪ್ಯಾಂಥರ್ಸ್ ತಂಡವನ್ನು ಧೂಳಿಪಟ ಮಾಡಿ ಬಿಸಾಕಿದೆ. ನನಗಂತೂ ಸಖತ್ ಖುಷಿ ಆಯಿತು ಗುರು. ಯಾಕಪ್ಪ ಅಂದರೆ Bengaluru Bulls ತಂಡ ಒಳ್ಳೆ ಪರ್ಫಾರ್ಮೆನ್ಸ್ ಕೊಟ್ಟಿದೆ. ಅದರಲ್ಲೂ ಈ ಒಂದು ಸೂಪರ್ ಟ್ಯಾಕಲ್ ಇದೆಯಲ್ಲ, ಜೈಪುರ್ ಪಿಂಕ್ ಪ್ಯಾಂಥರ್ಸ್ ತಂಡ ಲೀಡಲ್ಲಿತ್ತು, Bengaluru Bulls ತಂಡ ಆಲ್ಔಟಲ್ಲಿತ್ತು. ಆಗ ಈ ಒಂದು ಸೂಪರ್ ಟ್ಯಾಕಲ್ ಬಂತು. ಈ ಒಂದು ಸೂಪರ್ ಟ್ಯಾಕಲಿಂದ ಪಂದ್ಯ ಬದಲಾಯಿತು. Bengaluru Bulls ತಂಡ 5 ಪಾಯಿಂಟ್ಗಳಿಂದ ಪಂದ್ಯವನ್ನು ಗೆದ್ದಿದೆ. ಇದು ನಮ್ಮ ಸೂಪರ್ ವಿನ್ ಅಂತಲೇ ಹೇಳ್ಬೋದು. ಹ್ಯಾಟ್ರಿಕ್ ಗೆಲುವು. Bengaluru Bulls ತಂಡದಲ್ಲಿ ಅಲಿ ರಜಾ ಅವರು 8 ಅಂಕ ತೆಗೆದರು. ಡಿಫೆಂಡರ್ ದೀಪಕ್ ಅವರು 5 ಅಂಕ, ಸತ್ಯಪ್ಪ ಮಟ್ಟಿ ಅವರು 4 ಅಂಕ, ಸಂಜಯ್ ದುಲ್ 3 ಅಂಕ. ಸೂಪರ್ ಅಂತಲೇ ಹೇಳ್ಬೋದು Bengaluru Bulls ತಂಡ. Bengaluru Bulls ತಂಡ ರೈಡಿಂಗಲ್ಲಿ ಸ್ವಲ್ಪ ಕಡಿಮೆ ಪಾಯಿಂಟ್ ತೆಗೆದ್ರು ಟ್ಯಾಕಲಲ್ಲಿ ಸೂಪರಾಗಿ ಮಾಡ್ತು. ನಮಗೆ ಆಲ್ಔಟು ಕೂಡ ಸಿಕ್ತು. Bengaluru Bulls ತಂಡದ ಪರಿಸ್ಥಿತಿ ನೋಡೋದಾದರೆ ಸ್ಟಾರ್ಟಿಂಗಲ್ಲಿ ಲೀಡ್ ಅವ್ರಿಗೆ ಕೊಡ್ತಾರೆ, ಅದಾದಮೇಲೆ ನಮಗೆ ಲೀಡ್ ಬರುತ್ತೆ. ಅವ್ರ ಕಡೆ ಚೆನ್ನಾಗಿ ಆಡಿದ್ದು ನಿತಿನ್ ಕುಮಾರ್, ಅದನ್ನು ಬಿಟ್ಟರೆ ಮತ್ತೊಬ್ಬ ಅಲಿ, ಅದನ್ನು ಬಿಟ್ಟರೆ Bengaluru Bulls ತಂಡ ಚೆನ್ನಾಗಿ ಆಡಿ ಪಂದ್ಯವನ್ನು ಗೆದ್ದಿದ್ದಾರೆ. ಇದು ನಮ್ಮ ಹ್ಯಾಟ್ರಿಕ್ ಗೆಲುವು. First hat-trick ಸೋಲು, ಸೆಕೆಂಡ್ ಹ್ಯಾಟ್ರಿಕ್ ಗೆಲುವು. Bengaluru Bulls ತಂಡ ಪರಾಕ್ರಮ ಗುರು, ಬೆಂಕಿ.